ದಿನಾಂಕ 11/8/2025ರಂದು ಸೋಮವಾರ ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ 2015ರಂದು ನಡೆದ ಗವಿಸಿದ್ದಪ್ಪ ನಾಯಕ ಅವರ ಕೊಲೆಯನ್ನ ಖಂಡಿಸಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಸಭಾ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳ ನಗರದ ಸಮಸ್ತ ಶಾಲಾ ಕಾಲೇಜುಗಳು, ವ್ಯಾಪಾರಸ್ಥರು, ಕಿರಾಣಿ ವರ್ತಕರು ಸಮಸ್ತ ಕೊಪ್ಪಳ ನಗರವನ್ನ ಸ್ವಯಂ ಘೋಷಿತವಾಗಿ ಬಂದ್ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ನಾಯಕ್ ಸಮುದಾಯದ ಮುಖಂಡರಾಗಿರ್ತಕ್ಕಂತಹ ಮಾಜಿ ಸಚಿವರಾದ ಶಿವನಗೌಡ ನಾಯಿಕ್, ಮಾಜಿ ಸಚಿವರಾದ ರಾಜುಗೌಡ ನಾಯಿಕ್, ಯುವ ಮುಖಂಡರಾದ ಬಂಗಾರದ ಹನುಮಂತು, ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಕೆಎನ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಶರಣಪ್ಪ, ಜಿಲ್ಲಾ ಮುಖಂಡರಾದ ವೀರಭದ್ರಪ್ಪ ನಾಯಿಕ್, ಹನುಮಂತಪ್ಪ ನಾಯಿಕ್, ಶಿವರೆಡ್ಡಿ ನಾಯಿಕ್, ರಾಜಪ್ಪ ನಾಯಿಕ್, ಹನುಮೇಶ್ ನಾಯಿಕ್, ಸುರೇಶ್ ದೊಣ್ಣಿ, ಸಮಾಜ ಗುರುಗಳು, ಕೊಪ್ಪಳ ಜಿಲ್ಲೆಯ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ಬಂಧುಗಳು, ಗಂಗಾವತಿಯ ಮಾಜಿ ಶಾಸಕರಾಗಿರ್ತಕ್ಕಂತಹ ಪರೋಣಮನಹಳ್ಳಿಯವರು, ಜೆಡಿಎಸ್ ಮುಖಂಡರಾಗಿರ್ತಕ್ಕಂಥ ಸಿವಿ ಚಂದ್ರಶೇಖರ್ ಅವರು, ರಾಜು ನಾಯಕ್ರವರು, ಇನ್ನು ಅನೇಕ ಜನ, ಸುಮಾರು 20,000ಕ್ಕಿಂತ ಹೆಚ್ಚು ಜನ ಭಾಗವಹಿಸಿ ಗವಿಸಿದ್ದಪ್ಪನ ಕೊಲೆ ಮಾಡಿರುವ ಹಂತಕರಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು.
ಶಾಸಕರಿಗೆ ಕೇಳ್ತೇನೆ ಸ್ವಾಮಿ, ಸ್ಥಳೀಯ ಸಚಿವರಿಗೆ ಕೇಳ್ತೇನೆ, ನಿಮ್ಮ ಗಂಗ, ನಿಮ್ಮ ಕೊಪ್ಪಳ, ನಿಮ್ಮ ಕ್ಷೇತ್ರದಲ್ಲಿ ಒಬ್ಬ ಗವಿಸಿದ್ದಪ್ಪನಂತ ಅಮಾಯಕ ಹುಡುಗನ ಕೊಲೆ ಆದ್ರೆ ನೀವು ಆ ಕುಟುಂಬಕ್ಕೆ ಬಂದು ಸಾಂತ್ವನ ಹೇಳೋದಕ್ಕೆ 3 ದಿನಗಳವರೆಗೆ ಕಾದ್ರಿ. ಬಂಧುಗಳೇ, ಬಂಧುಗಳೇ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತತೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಅತ್ಯಂತ ಬಂಡ ಸರ್ಕಾರ, ಬಂಡ ಮುಖ್ಯಮಂತ್ರಿ. ಯಾಕಂದ್ರೆ ಈಗಾಗಲೇ ನಾಯಕ ಸಮುದಾಯದ ಮೇಲೆ ಅನೇಕ ಅನ್ಯಾಯಗಳನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಕೂಡ ಈ ಗವಿಸಿದ್ದಪ್ಪನ ಹತ್ಯೆ ಆಗಿದೆ ಅಂದ್ರೆ ಅದಕ್ಕೆ ನೇರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಮತ್ತೆ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಏನಪ್ಪಾ ಅಂತಂದ್ರೆ ಹೋಮ್ ಮಿನಿಸ್ಟರ್ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀನಿ. SP ಅವರೇ, ತಮ್ಮ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇತ್ತು. ಏನ್ ಮಾಡ್ತಾ ಇದ್ರ ನಿಮ್ ಪೊಲೀಸ್ ಇಲಾಖೆ? ಯಾಕೆ ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಲಿಲ್ವಾ ನಿಮ್ಗೆ? ಒಬ್ಬ ದಲಿತ ಹುಡುಗನ ಹತ್ಯೆ ಆಗಲಿವರೆಗೆ ಕಾಯ್ಬೇಕಾಗಿತ್ತಾ? ಯಾರ ಒತ್ತಾಯಕ್ಕಾಗಿ ಏನಪ್ಪ ಅಂದ್ರೆ ಒತ್ತಿ ಬಿದ್ದಿದ್ರು ಇವತ್ತು? ಶಿವರಾಜ್ ತಂಗಡಿಗೆ ಅವರೇ, ಸಮಾಜ ಕಲ್ಯಾಣ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರಲ್ರಿ, ನಾಚಿಕೆ ಆಗ್ಬೇಕು ನಿಮಗೆ.
ಒಬ್ಬ ದಲಿತ ಹುಡುಗನ ಏನಪ್ಪಾ ಅಂತಂದ್ರೆ ಹತ್ಯೆ ಆದ್ರೆ ಮೂರು ಮೂರು ದಿನಗಳು ಬೇಕಾಯ್ತು ನಿಮಗೆ ಬಂದು ಮಾತನಾಡೋದಕ್ಕೆ. ಏನು ನನ್ನ ಸಮುದಾಯದ ನಮ್ಮೆಲ್ಲರ ನಾಯಕ, ನಮ್ಮ ಪ್ರೀತಿಯ ಅಣ್ಣ ಯಾವ ಸಮುದಾಯದ ಮಗನಿಗೆ ಅನ್ಯಾಯ ಆಗಿದೆ ಅಂತ ಕೇಳಿದ ತಕ್ಷಣ ಆ ಕ್ಷಣನೇ ಬೆಂಗಳೂರು ನಂತರ ಓಡೆ ಬಂದು ಆ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ನಿಮ್ಮೆಲ್ಲರ ಜೊತೆ ನಾನಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು ನಮ್ಮಣ್ಣ ಶ್ರೀರಾಮುಲು ಅಣ್ಣ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕು. ಅದ್ರ ಜೊತೆಯಲ್ಲಿ ಇವತ್ತು ನಾನು ಜಿಲ್ಲಾಧಿಕಾರಿಗಳು ಇಲ್ಲಿ ಬರ್ತಾ ಇದ್ದಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ ನಾನು ಕೇಳ್ಕೊಳ್ತಾ ಇದ್ದೀನಿ, ಏನು ನಮ್ಮ ಸಮುದಾಯದ ನಾಯಕರಾಗಿರ್ತಕ್ಕಂಥ ಶ್ರೀರಾಮುಲು ಕೊಪ್ಪಳಕ್ಕೆ ಬಂದ್ರೆ ಅವಹೇಳನಕಾರಿಯಾಗಿ ಮಾತನಾಡ್ತೀರಾ? ಏನೋ ಬಳ್ಳಾರಿಲಿಂದ ನಾಯಿ ಬಂದು ಬಗಳೋಗಿದೆ ಅಂತೇಳಿ ಮಾತನಾಡಿರ್ತಕ್ಕಂಥ ಲಜ್ಜೆಗಟ್ಟ ನನ್ನ ಮಕ್ಕಳನ್ನ ದಾರಿಯಲ್ಲಿ ಸಿಕ್ಕರೆ ಓಡಾಡಿಸಿ ಹೊಡಿರಿ ಅಂತಕ್ಕಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಪೊಲೀಸ್ ಇಲಾಖೆಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಶ್ರೀರಾಮನಣ್ಣನ ಪರವಾಗಿ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥವ್ರನ್ನ ಕೂಡಲೇ ಬಂಧಿಸಬೇಕು. ಈ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ಅದೇ ರೀತಿ ನಿಮ್ಮ FIR ಕಾಪಿಯಲ್ಲಿ ನ್ಯಾಯಯುತವಾಗಿರ್ತಕ್ಕಂಥ ವರದಿ ಇರಬೇಕು. ಯಾಕಂದ್ರೆ ಆ ವರದಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ಕೂಡ ಏನಪ್ಪಾ ಅಂದ್ರೆ ಕಲ್ಸಿಕೆ ಆಗೋ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ವರದಿ ನೀಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀರಿ. ಜೈ ವಾಲ್ಮೀಕಿ.